Shashil G Namoshi ಅಧ್ಯಕ್ಷತೆಯಲ್ಲಿ 3 ತಿಂಗಳಲ್ಲಿ ಬಸವೇಶ್ವರ ಆಸ್ಪತ್ರೆ ಬಹಳಷ್ಟು ಬದಲಾವಣೆ ಕಂಡಿದೆ. ಪರಮ ಪೂಜ್ಯ ಗಂಗಾಧರಯ್ಯ ಮಹಾಸ್ವಾಮೀಜಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಪ್ರತಿಷ್ಠಿತ ಬಸವೇಶ್ವರ ಬೋಧನಾ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಅತಿಕಡಿಮೆ ಬೆಲೆಯಲ್ಲಿ ತಯಾರಾದ ಇತರ ಸಂಸ್ಥೆಗಳಿಗೆ ಮಾದರಿಯಾಗಿ ನಿರ್ಮಿಸಿದ ಉತ್ಕೃಷ್ಟ ಮಟ್ಟದ ಸುಸಜ್ಜಿತ ಆಪರೇಷನ್ ಥಿಯೇಟರ್ ಹಾಗೂ ಆಸ್ಪತ್ರೆಯ ರೋಗಿಗಳು ಹಾಗೂ ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಕೆನರಾ ಬ್ಯಾಂಕ್ ಎ.ಟಿ.ಎಮ್ ಕೇಂದ್ರ ಮತ್ತು ಆಸ್ಪತ್ರೆಯ ಸ್ವಚ್ಛತೆಗಾಗಿ ತರಿಸಲಾದ ಯಾಂತ್ರಿಕ ಉಪಕರಣಗಳನ್ನು ಉದ್ಘಾಟಿಸಿದ ಶ್ರೀಗಳು ಇದೇ ಸಂದರ್ಭದಲ್ಲಿ ನಿವೃತ್ತ ಪ್ರಾಧ್ಯಾಪಕರಾದ ಶ್ರೀ ಅತ್ತಾರ್ ಅವರ ಸಹಕಾರದಿಂದ ಆಸ್ಪತ್ರೆಯ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಧಾನ್ಯ ವಿತರಣೆ ಮಾಡಲಾಯಿತು ಹಾಗೂ ಅತ್ಯುತ್ತಮ ಕಾರ್ಯನಿರ್ವಹಿಸಿದ ಪರಿಚಾರಕರಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಳು, ಶಶೀಲ್ ನಮೋಶಿಯವರು ಹಿಡಿದ ಕೆಲಸವನ್ನು ಸಾಧಿಸಿ ತೋರಿಸುವ ಛಲಗಾರರು. ಮಹಾದೇವಪ್ಪ ರಾಂಪುರೆ ಅವರ ಕನಸನ್ನು ಸಾಕಾರಗೊಳಿಸುವಲ್ಲಿ ನಮೋಶಿಯವರ ಪಾತ್ರ ಹೆಚ್ಚಿದೆ. ಇಂದು ಉದ್ಘಾಟಿಸಿದ ಶಸ್ತ್ರಚಿಕಿತ್ಸಾ ಕೇಂದ್ರದಿಂದ ಬಡ ರೋಗಿಗಳು ಕಡಿಮೆ ಬೆಲೆಯಲ್ಲಿ ದೊಡ್ಡ ಮಟ್ಟದ ಶಸ್ತ್ರಚಿಕಿತ್ಸೆ ಹೊಂದಬಹುದಾಗಿದೆ. ಸಂಸ್ಥೆಯ ಅಭಿವೃದ್ಧಿಯ ವೇಗ ಪಡೆದಿರುವು ಅಷ್ಟೇ ಅಲ್ಲದೆ ಸರಿಯಾದ ದಾರಿಯಲ್ಲಿ ಸಾಗುತ್ತಿದೆ ಎಂದು ಇದರ ಮೂಲಕ ತಿಳಿಯುತ್ತಿದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ Shashil G Namoshi, ಬಸವೇಶ್ವರ ಆಸ್ಪತ್ರೆ ಸಂಸ್ಥಾಪಕರ ಆಶಯದಂತೆ ಇನ್ನೂ ಎತ್ತರಕ್ಕೆ ಬೆಳೆಯಬೇಕಿತ್ತು. ಈಗ ಅವರ ಆಶಯವನ್ನು ಸಾಕಾರ ಮಾಡಲು ಸಂಸ್ಥೆಯ ಎಲ್ಲಾ ಆಡಳಿತ ಮಂಡಳಿಯವರು, ಸದಸ್ಯರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಒಂದು ಕುಟುಂಬದಂತೆ ಎಂದು ಭಾವಿಸಿ ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಪ್ರಮಾಣ ಮಾಡಿದ್ದೇವೆ. ಅದರಂತೆ ಈ ಸಂಸ್ಥೆಯನ್ನು ಈ ಭಾಗದಲ್ಲಿಯೇ ದೊಡ್ಡದಾದ ಮಾದರಿ ಸಂಸ್ಥೆಯಾಗಿ ಬೆಳೆಸುವ ಗುರಿ ಹೊಂದಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ರಾಜ ಬಿ ಭೀಮಳ್ಳಿ, ಕಾರ್ಯದರ್ಶಿಗಳಾದ ಉದಯಕುಮಾರ ಚಿಂಚೋಳಿರವರು, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಕೈಲಾಶ್ ಪಾಟೀಲರವರು, ಆಡಳಿತ ಮಂಡಳಿ ಸದಸ್ಯರು, ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಶರಣಗೌಡ ಪಾಟೀಲ್ ಹಾಗೂ ಮೆಡಿಕಲ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ಶರಣ ಬಸಪ್ಪ ಅವಂತಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಡಾಕ್ಟರ್ ಅರುಂಧತಿ ಪಾಟೀಲ್ ನಿರೂಪಿಸಿದರು.
ಇವತ್ತಿನ ದಿನ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ HKE ಸಂಸ್ಥೆಯಲ್ಲಿ OT ಉದ್ಘಾಟನೆ ಹಾಗೂ ಇನ್ನಿತರ ATM ಉದ್ಘಾಟನೆ ಹಾಗೂ ಹಾಸ್ಪಿಟಲ್ ಒಂದು ಕ್ಲೀನ್ ಮಾಡುವಂತಹ ಮಷಿನ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ HK society ಸಂಸ್ಥೆ, ನಾವೆಲ್ಲ ಈ ಸಂಸ್ಥೆ ಹೆಸರೆತ್ತದಾಗ ನಾವೊಂದು ಸರ್ತಿ ಮಹಾದೇವಪ್ಪ ರಾಂಪುರಿ ಅವರಿಗೆ ಈ ಸಂದರ್ಭದಾಗ ನೆನೆಸ್ಬೇಕಾಗ್ತದೆ. ಯಾಕಂತ ಕೇಳಿದಾಗ ಈ ಸಂಸ್ಥೆ ಪ್ರಾರಂಭ ಆಗಿದ್ದು ಏಪ್ರಿಲ್ 3, 1958ರಲ್ಲಿ ಮಹಾದೇವಪ್ಪ ರಾಂಪುರಿ ಅವರು ಸಂಸ್ಥೆ ಒಂದು ಅಡಿಗಲ್ಲನ್ನು ಇಟ್ಟು ಪ್ರಾರಂಭ ಮಾಡ್ತಾರೆ.
ಇಷ್ಟು ಅದ್ಭುತವಾಗಿ ಸಂಸ್ಥೆ ಬೆಳ್ಕೊಂಡು ಬರ್ತದಲ್ಲ, ಈ ಸಂಸ್ಥೆ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕಂತಂದ್ರೆ ನಾವು ಬೆಳಗಾವ್ ಅಂತಂದ ಕೂಡಲೇ ಎಲ್ಲರೂ ನಾವು KLE ಸಂಸ್ಥೆ ಅಂತಿದ್ದೆವು, ವಿಜಯಪುರ ಅಂತಂದ ಕೂಡಲೇ BLT ಸಂಸ್ಥೆ ಅಂತಿದ್ದೆವು. ಆದರೆ ನಮ್ಮ ಕಲ್ಯಾಣ ಕರ್ನಾಟಕ ಅಂತಂದರೆ HK society ಸಂಸ್ಥೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಮಹಾದೇವಪ್ಪ ರಾಂಪುರಿ ಅವರು ದೊಡ್ಡ ಕನಸಿತ್ತು. ಅವರು 3 ಸಾರಿ ಲೋಕಸಭೆಯ ಸದಸ್ಯರಾಗಿದ್ದರು. ಅವ್ರು ಭಾಳ ದೊಡ್ಡ ಕನಸನ್ನು ಕಂಡಿದ್ದರು. ಮನಿ ಮಠ ಎಲ್ಲವನ್ನು ಬಿಟ್ಟು ನಮ್ಮ ಭಾಗದ ಇದು ಪರಿಸ್ಥಿತಿ ಹೆಂಗಿತ್ತಂತಂದ್ರೆ, ಹೈದರಾಬಾದ್ ಕರ್ನಾಟಕದಾಗ ಒಂದು ಉನ್ನತ ಶಿಕ್ಷಣವನ್ನು ಓದಬೇಕಾದ್ರೆ, ಒಂದು ದೊಡ್ಡ ಶಿಕ್ಷಣವನ್ನು ಓದಬೇಕಾದ್ರೆ ಬೇರೆ ರಾಜ್ಯಕ್ಕೋ ಬೇರೆ ಜಿಲ್ಲೆಗೋ ಹೋಗುವಂಥ ಪ್ರಸಂಗ ಇತ್ತು. ಆದ್ರೆ ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ತಿದ್ದೇವೆ ನಾವೆಲ್ಲರೂ, ಇವಾಗ ಉನ್ನತ ಶಿಕ್ಷಣ ಓದಬೇಕಾದ್ರೆ, ನಾವು ದೊಡ್ಡ ಅಧ್ಯಯನ ಮಾಡಬೇಕಾದ್ರೆ ಬೇರೆ ರಾಜ್ಯದಿಂದ, ಬೇರೆ ಜಿಲ್ಲೆಯಿಂದ, ಬೇರೆ ದೇಶದಿಂದ ಕೂಡ HK society ಸಂಸ್ಥೆಗೆ ಬರ್ತಾರಂತ ಈ ಸಂದರ್ಭದಾಗ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇದು ದೊಡ್ಡ ಕೊಡುಗೆ. ಇದು ಲಿಂಗಾಯತ ಸೊಸೈಟಿ ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥವರು ಮಹಾದೇವಪ್ಪ ರಾಂಪುರಿ ಅವರು. ಈ ಸಂದರ್ಭದಾಗ ಬಹಳ ಸಂತೋಷ ಅನ್ನಿಸ್ತದ. ಇವತ್ತು ಮೊನ್ನೆ ತಾನೇ ಎಲೆಕ್ಷನ್ ಆಗಿ HK ಸೊಸೈಟಿಯ 4ನೇ ಬಾರಿ ಅಲ್ರಿ ತಾವು, ಮೂರನೇ ಬಾರಿ,
ಸಂಸ್ಥೆ ಮೂರನೇ
ಮೂರನೇ ಬಾರಿ HK ಸೊಸೈಟಿಯ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಬಹಳ ಖುಷಿ ಅನಿಸ್ತದ. 2009ರದಾಗ ಕಾಣ್ತದೆ 1+1. ಬಹಳ ಜನ ಹೇಳಿದ್ರು HK ಸೊಸೈಟಿದು ಮೆಂಬರ್ಗಳೆಲ್ಲ ಕೊಲ್ಯಾಪ್ಸ್ ಹಾಕೊಂತ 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 ಹೊಂಟ್ರೆ, ಮಾಡ್ತಿದ್ದೇವೆ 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 ಅಂತಂದರು. ಆದ್ರೆ ಎಲ್ಲರೂ ಬರೀ ಹೇಳಿದ್ರು, ಆದ್ರೆ ಮಾಡೋದು ತೋರಿಸೋರು ಯಾರಂತಂದ್ರೆ ಅದು Shashil Namoshi ಅವರು ಅಂತ ಹೇಳಬೇಕಾಗ್ತದೆ. ಇವತ್ತು 1+1 ಭಾಳ ಜನ ನಿಂತಿದ್ದೆ ನಾವೆಲ್ಲರೂ ಇಲ್ಲಿ. ನಾನು ಕೂಡ 1+1ದಾಗೆ ಆಗಿದ್ದು. ಯಾಕಂತಂದ್ರೆ ಮಾಡಿರ್ತಕ್ಕಂಥದ್ದು ಹೇಳಬೇಕಾಗ್ತದೆ. ಭಾಳ ದೊಡ್ಡ ಕೆಲಸ ಇದು, ಹೇಳೋದಲ್ಲ ಮಾಡೋದು ಭಾಳ ದೊಡ್ಡದು. ಅಂಥದ್ದು ಹುಲಿ ಹುಟ್ಟಿದಾಗ ಹುಲಿನೇ ಹುಟ್ಟಿದಂತ ಹೇಳಬೇಕಾಗ್ತದೆ. ಗಂಗಾಧರ್ ನಮೋಶಿ ಅವರು ಹುಲಿ ಇದ್ದಂಗೆ ಇದ್ದಿದ್ರು, ಹಂಗೆ ನಮೋಶಿಯವರು ಕೂಡ ಭಾಳ ದೊಡ್ಡ ಕೆಲಸ. ಈಗ ನೋಡ್ರಿ, ಬಂದ ಕೂಡಲೇ 47 ಲಕ್ಷ ರೂಪಾಯಿ ಕೊಟ್ಟು ಬರೀ ಕ್ಲೀನ್ ಮಾಡೋದು ತರ್ಸ್ಯಾರ ಅವರೆಲ್ಲ. ಆಸ್ಪತ್ರೆ ಸ್ವಚ್ಛ ಮಾಡುವಂಥ ಕೆಲಸ, ಆಮೇಲೆ OT ಒಂದು ಹೊಸ OT ಒಂದು ಉದ್ಘಾಟನೆ ಮಾಡುವಂಥ ಕೆಲಸ. ಈಗ ನೂರಾರು ಜನ 500 ಜನ ಬರ್ತಾರಲ್ರಿ ದಿವಸ. ಹಾಂ, ಇದು ಹೆಂಗಂತಂತಂದ್ರೆ ನಾವು ಬದುಕೋದು ಹೆಂಗಿರಬೇಕು ಅನ್ನೋದು ಮಹಾದೇವಪ್ಪ ರಾಂಪುರಿ ಅವ್ರದ್ದು ಕಲಿಬೇಕು ನೋಡಿ. ನಾ ಅವ್ರ ಇವ್ರದ್ದು ಉದಾಹರಣೆ ಕೊಡಂಗಿಲ್ಲ, ಭಾಳ ಜನ ಅದಾರ. ಅದರ ನಮ್ಮ ಕಲ್ಯಾಣ ಕರ್ನಾಟಕದಾಗ, ನಮ್ಮ ಕಲಬುರಗಿದಾಗ ಮಹಾದೇವಪ್ಪ ರಾಂಪುರಿ ಅವರು ಭಾಳ ಅದ್ಭುತವಾಗಿ ಬದುಕನ್ನು ಮಾಡಿದವರು. ಭಗವಂತ ಎಲ್ಲರಿಗೂ ಒಂದೊಂದು ಪುಸ್ತಕ ಕೊಟ್ಟಿರ್ತಾನೆ, ಪ್ರತಿಯೊಬ್ಬರಿಗೂ ಒಂದೊಂದು ಪುಸ್ತಕ ಕೊಟ್ಟಿರ್ತಾನೆ.
ಆ ಪುಸ್ತಕದಾಗ ಏನು ಬರೆದಿರ್ತಾನ ಅಂತಂತಂದ್ರೆ, ಮೊದಲನೇ ಪುಟದಾಗ ಜನನ ಅಂತ ಬರೆದಿರ್ತಾನ, ಕೊನೆಯ ಪುಟದಾಗ ಮರಣ ಅಂತ ಬರೆದಿರ್ತಾನ. ಅದ್ರ ಮಧ್ಯದಾಗ ಏನು 98 ಪೇಜ್ಗಳಿರ್ತಾವಲ್ಲ, ಅದ್ರೊಳಗೆ ನಮಗೆ ಬರೀಲಕ್ಕ ಒಂದು ಪೆನ್ ಕೊಟ್ಟಿರ್ತಾನೆ. ನಮ್ಮ ಬದುಕು ಹೆಂಗಂತಂದ್ರೆ ಮಸ್ತಾಗಿ ಬರಿಬೇಕು. ಹಂಗೆ ಮಹಾದೇವಪ್ಪ ರಾಂಪುರಿ ಅವರು ಅವ್ರ ಬದುಕು ಭಾಳ ಮಸ್ತಾಗಿ ಬರೆದರು. ಅದಕ್ಕೆ ನಾವು ಇವಾಗೂ ಕೂಡ ಅವರು ಲಿಂಗೈಕ್ಯರಾಗ್ಯಾರ ಅಂತಂದ್ರೆ ಇವಾಗೂ ಕೂಡ ನಾವು ಅವರನ್ನು ಸ್ಮರಿಸ್ತಿದ್ದೆವು. ಯಾಕಂತಂದ್ರೆ ಬದುಕದಂಥ ರೀತಿ ಅವರು ಭಾಳ ದೊಡ್ಡದು ಅಂತ ಈ ಸಂದರ್ಭದಾಗ ನಾವೆಲ್ಲರೂ ಕೂಡ ಹೇಳಬೇಕಾಗ್ತದ. ಟೈಮ್ ಭಾಳ ಕಮ್ಮಿ ಅದ, ಬಿಟ್ಟರೆ ನಾನು ಎರಡೆರಡು ತಾಸು ಮಾತಾಡ್ತೀನಿ, ಟೈಮ್ ಇರ್ಲಾರ್ದ ಮಟ್ಟಿಗೆ. ಎಲ್ಲರಿಗೆ ಒಳ್ಳೇದಾಗಲಿ. ನಮ್ಮ ಯಾರು ನಮ್ಮ ರಾಜು ಭೀಮಳ್ಳಿ ಅವರು, ಅವ್ರದ್ದು ಕೂಡ ಈ ಸಂದರ್ಭದಾಗ ಹೇಳಬೇಕಾಗ್ತದೆ. ಅವ್ರದ್ದು ಭಾಳ ದೊಡ್ಡ ಮನೆತನ, ದಯಾ ದಾನ ಧರ್ಮದಾಗ ಎತ್ತಿದ ಕೈ. ಯಾಕಂತಂದ್ರೆ ನಮಗೆಲ್ಲ ಗೊತ್ತದ, ಶರಣಬಸಪ್ಪ ಅಪ್ಪ ಅವರು ಕೂಡ ಹೇಳ್ತಿರ್ತಾರೆ. ಅವರು ಕೂಡ ಈ ಸಂಸ್ಥೆಯ ಪ್ರೆಸಿಡೆಂಟ್ ಆಗಿದ್ದರು, ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು. ಈ ಸಂದರ್ಭದಾಗ ನಾವು ಅವ್ರದ್ದು ಕೂಡ ಸ್ಮರಿಸಬೇಕಾಗ್ತದೆ. ಕಲ್ಯಾಣ ಕರ್ನಾಟಕದಾಗ HK society ಹೆಂಗೋ ಹಂಗೆ ಕಲಬುರಗಿದಾಗ ಇನ್ನೊಂದು ಯಾವ್ದಂತಂತಂದ್ರೆ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಅಂತ ಈ ಸಂದರ್ಭದಾಗ ಹೆಮ್ಮೆಯಲ್ಲಿ ಅಂತ ಹೇಳಬೇಕಾಗ್ತದೆ ನಾವು. ಆ ಕಾರಣಕ್ಕೆ ನೀವೆಲ್ಲರೂ ಕೂಡ ಭಾಳ ದೊಡ್ಡ ಕೆಲಸ ಅದ. ನೀವೇನು ಕುಂತೀರಲ್ಲ ತಾಯಂದಿರಲ್ಲಿ, ನಿಮ್ದೆಲ್ಲ ಭಾಳ ದೊಡ್ಡ ಕೆಲಸ ಅದ. ಯಾಕಂತ ಕೇಳಿದ್ರೆ ನಿಮ್ಗೆಲ್ಲ ನೋಡಿದ ಕೂಡಲೇ ನನಗೆ ಯಾರಿಗೆ ನೆನಪು ಬರ್ತದೆ ಅಂತಂದ್ರೆ ಕೋಲ್ಕತ್ತಾದ ಮದರ್ ತೇರಿಸನೇ ನೆನಪು ಬರ್ತದೆ. ಯಾಕಂತಂದ್ರೆ ಮದರ್ ತೇರಿಸ ಹೆಂಗೆ ಬದುಕದಳ ಅಂತಂತಂದ್ರೆ, ಇದು ಬದುಕು ನಂದಲ್ಲ, ಇದು ಜೀವನ ಸಮಾಜದ್ದು, ನಾನು ಸೇವೆ ಮಾಡ್ಲಿಕ್ಕೆ ಹುಟ್ಟೀನಿ ಅಂತ ಹೇಳ್ಕೇಶಿಂದ ಬದುಕಿರ್ತಕ್ಕಂಥದ್ದು ಮದರ್ ತೇರಿಸ. ಹಾಗೆ ನಿಮ್ಮೆಲ್ಲರೂ ಕೂಡ ಏನು ನೀವೇನು ಕಾಯಕ ಮಾಡ್ತಿರಲ್ಲ, ಕೆಲಸ ಮಾಡ್ತಿರಲ್ಲ, ಬಂದಿರತಕ್ಕಂಥ ಪೇಷಂಟ್ಗಳಿಗೆ ನೀವು ಹೆಂಗೆ ಮಾಡ್ಬೇಕಂತಂತಂದ್ರೆ ದೇವರ ಸೇವೆಯನ್ನು ಮಾಡಕತ್ತಿ ನಮ್ಮ ಭಾವ ಬಂತಂತಂದ್ರೆ ನೀವು ಕೂಡ ಮದರ್ ತೆರಿಸಾ ಆಗ್ತೀರಿ ಅಂತ ಈ ಸಂದರ್ಭದಾಗ ಹೇಳಬೇಕಾಗ್ತದ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ನಮ್ಮ ಕ್ಲೀನಿಂಗನ್ನು ಔಟ್ಸೋರ್ಸ್ ಮಾಡಿದಂಥದ್ದು ಉದ್ಘಾಟನೆ ಮಾಡಿ ATM ಅನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದಂಥ ಪೂಜ್ಯ ಬೆಳಗುಂಪಿ ಶ್ರೀಗಳ ಹಾಗೂ ನಮ್ಮ ಸದಸ್ಯರ ಪಾದಕ್ಕೆ ವಂದಿಸುತ್ತಾ, ಈ ಸಭೆಯಲ್ಲಿ ಪಾಲ್ಗೊಂಡಂಥ ನಮ್ಮ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಡೀನ್ ಅವರೇ ಮತ್ತು MS ಅವರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದ ನನ್ನ ಮಿತ್ರರೇ ಮತ್ತು ತಾಯಂದಿರೇ, ಮೊದಲನೇದಾಗಿ ಪೂಜ್ಯರಿಗೆ ಬಹಳ ಗಡಿಬಿ ಇಲ್ಲ, ಅಪ್ಪವ್ರ ಹತ್ರ ನಾನು ಪೂಜೆಗೆ ಹೋಗ್ಬೇಕಾಗತ್ತೆ, ಅದಕ್ಕೆ ನನಗೆ ಆಗ್ಲಿಕ್ಕಿಲ್ಲ ಅಂತಂದರೂ ಕೂಡ ಅಪ್ಪರೇ ಒಂದು 5-10 ನಿಮಿಷ ಬಂದರೂ ಪರವಾಗಿಲ್ಲ ಅಂತ ಹೇಳಿದ್ದೀವಿ. ಅವ್ರು ಬಂದು ನಮ್ಮನ್ನು ಆಶೀರ್ವಾದ ಮಾಡಿದ್ದಕ್ಕಾಗಿ, ಇವೆಲ್ಲ ಉದ್ಘಾಟನೆ ಮಾಡಿದ್ದಕ್ಕಾಗಿ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬಹಳ ಮುಖ್ಯವಾಗಿ ಅಪ್ಪರೇ, ಇಲ್ಲಿಯ ಸಿಬ್ಬಂದಿ ವರ್ಗದವರು ಯಾವ ಪ್ರಮಾಣದಲ್ಲಿ ಅವರು ಸಹಕಾರ ಕೊಡ್ತಾ ಇದ್ದಾರೆ ಅಂತಂದ್ರೆ, ನಿನ್ನೆ ಇವರೆಲ್ಲ ನಮ್ಮ ತಾಯಂದಿರು ಇಲ್ಲಿ ಹಿಂದೆಲ್ಲ ನಿಂತಾರೆ ಇಲ್ಲಿ. ಆ ತಾಯಂದಿರಿಗೆ ಒಂದು ಸ್ವಲ್ಪ ನೀವು ಒಂದು ತಾಸು ಹೆಚ್ಚಿಗೆ ಕೆಲಸ ಮಾಡಬೇಕು, ಸ್ವಚ್ಛತೆಯಲ್ಲಿ ನೀವು ಹೆಚ್ಚಿಗೆ ಶ್ರಮ ಹಾಕಬೇಕು, ಒಂದು ಸ್ವಲ್ಪ ನಾವು ಕೈ ಜೋಡಿಸ್ತೀವಿ, ಸಂಬಳ ಕೂಡ ಹೆಚ್ಚಿಗೆ ಮಾಡ್ತೀವಿ ಅಂತಂದ್ರೆ, ಆಯ್ತು ರೀ, ನೀವು ಏನು ಚಲೋ ಮಾಡ್ತೀರಿ ಮಾಡ್ರಿ, ನಾವು ತಯಾರಿದ್ದೀವಿ ಅಂತಂದು ಅವ್ರೇನು ಮುಂದುವರೆದಿದ್ದಾರಲ್ಲ, ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಾರೆ ಈ ಬಸವೇಶ್ವರ ಆಸ್ಪತ್ರೆ, MR medical college ಮತ್ತು HKEಯ ಕೊಡುಗೆ ಬಹಳ ಅಪಾರವಾದದ್ದು. ನಾವೆಲ್ಲರೂ ಆ ಸಂಸ್ಥೆಯ ಋಣದಲ್ಲಿದ್ದೇವೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಈ ಅವಕಾಶ ಆ ಋಣ ತೀರಿಸುವಂಥ ಒಂದು ಅವಕಾಶ. ಆ ಕಾರಣಕ್ಕಾಗಿ ತಾವೆಲ್ಲರೂ ಶ್ರಮ ಹಾಕಿ ಹೆಚ್ಚಿನ ಪ್ರಮಾಣದಲ್ಲಿ ಋಣ ತೀರಿಸುವಂಥ ಕೆಲಸ ಮಾಡ್ತೀರಿ ಅಂತ ಭಾವಿಸಿ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಂಥ ತಮಗೂ ಮತ್ತು ವಿಶೇಷವಾಗಿ ಪೂಜ್ಯರು ATM ಉದ್ಘಾಟನೆಗಾಗಿ ನಮ್ಮ ಅಜಯ್ ಅವರು ಇದ್ದಾರೆ, ರವಿ ತೆಗ್ನೂರವರು ಇದ್ದಾರೆ, ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ನಾವು OTಯನ್ನು ಜೊತೆಗೆ ಅದನ್ನು ATM ಕೂಡ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಅಪ್ಪ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂಥ ಎಲ್ಲ ಮಾನ್ಯರಿಗೆ, ಸಂಸ್ಥೆಯ ಸಿಬ್ಬಂದಿವರ್ಗದವರಿಗೆ ಧನ್ಯವಾದಗಳನ್ನು ಹೇಳಿ.
ಇವತ್ತು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಬಸವೇಶ್ವರ ಆಸ್ಪತ್ರೆಯಲ್ಲಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಭಾಳಷ್ಟು ಹೊಸ ಕಾರ್ಯಕ್ರಮಗಳನ್ನು ಇವತ್ತು ಆಯೋಜಿಸಲಾಗಿತ್ತು. ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಒಂದು ಇವತ್ತೆಲ್ಲ ಭಾಳ ಅಡ್ವಾನ್ಸ್ಡ್ ಸರ್ಜರೀಸ್ ಎಲ್ಲ ಮಾಡ್ತಾ ಇದ್ದಾರೆ. ಲ್ಯಾಪ್ರೋಸ್ಕೋಪಿ ಆಗಿರ್ಬೋದು, ಆರ್ಥ್ರೋಸ್ಕೋಪಿ ಆಗಿರ್ಬೋದು, ಎಂಡೋಸ್ಕೋಪಿಕ್ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಆಲ್ಮೋಸ್ಟ್ ಎಂಡೋಸ್ಕೋಪಿಕ್ ಸರ್ಜರೀಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಭಾಳ ದಿನ ಹಿಡಿದು ಒಂದು ಇದಕ್ಕೋಸ್ಕರನೇ ಸ್ಪೆಷಲೈಸ್ಡ್ ಆಗಿರೋಂಥ ಒಂದು OTಯನ್ನು ಬೇಡಿಕೆ ಇತ್ತು. ಸೊ ಅದಕ್ಕೆ ನಾವು ಇವತ್ತೊಂದು ಮಾಡ್ಯುಲರ್ OTಯನ್ನು ಮಿನಿಮಲ್ ಇನ್ವೇಸಿವ್ OT ಅಂದರೆ ಥ್ರೂ ಎಂಡೋಸ್ಕೋಪಿ ಮಾಡೋಂಥ ಏನೇನು ಪ್ರೊಸೀಜರ್ಸ್ ಇರ್ತವೆ ಅದಕ್ಕೆ ಒಂದು ಡೆಡಿಕೇಟೆಡ್ OTಯನ್ನು ಇವತ್ತು ನಮ್ಮ ಅಧ್ಯಕ್ಷರು ಆದಂಥ Shashil Namoshi ಅವರು ಹಾಗೂ ಎಲ್ಲ ನಮ್ಮ ಆಫೀಸ್ ಬೇರರ್ಸು ಹಾಗೂ ನಾವು ಕೌನ್ಸಿಲ್ ಮೆಂಬರ್ಸು ನಮ್ಮ ಬೆಳಗುಂಪಿ ಶ್ರೀಗಳ ಒಂದು ಅಮೃತ ಹಸ್ತದಿಂದ ಇವತ್ತು ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ಅದ್ರ ಜೊತೆಯೇ ಇವತ್ತು ಒಂದು ಭಾಳ ದಿನ ಹಿಡಿದು ATM ಕೂಡ ಇರಲಿಲ್ಲ ಇಲ್ಲಿ. ಭಾಳಷ್ಟು ರೋಗಿಗಳು ಮತ್ತು ಸ್ಟೂಡೆಂಟ್ಸಿಗೆ ತೊಂದರೆ ಆಗ್ತಾಯಿತ್ತು ಹೊರಗಡೆ ಹೋಗಿ ಅವರು ಕ್ಯಾಶ್ ಡ್ರಾ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ಒಂದು ATM ಕೂಡ ಇವತ್ತು ಕೆನರಾ ಬ್ಯಾಂಕ್ ಅವ್ರ ಜೊತೆ ಅದನ್ನು ಉದ್ಘಾಟನೆ ಮಾಡಲಾಯಿತು. ಅದರ ಜೊತೆ ಇವತ್ತು ಕ್ಲೀನ್ಲಿನೆಸ್ ನಮ್ಮದು ಫಸ್ಟ್ ಪ್ರಯಾರಿಟಿ ಆಗಿರೋದ್ರಿಂದ ಆಸ್ಪತ್ರೆಯಲ್ಲಿ ಕ್ಲೀನ್ಲಿನೆಸ್ ಬೇಕು ಅಂತ ಇವತ್ತು ಹೌಸ್ ಕೀಪಿಂಗ್ ಇಕ್ವಿಪ್ಮೆಂಟ್ಸ್ ಅಂದರೆ ಇವೇನು ಕ್ಲೀನ್ ಮಾಡೋದೆಲ್ಲ ಎಲೆಕ್ಟ್ರಿಕ್ಕು ಮೋಸ್ಟ್ ಅಡ್ವಾನ್ಸ್ಡ್ ಇಕ್ವಿಪ್ಮೆಂಟ್ಸ್ ಬೇಕಾಗ್ತದೆ, ಹಾಸ್ಪಿಟ್ಲ್ಗೆ ಸಪ್ರೇಟ್ ಆಗಿರುತ್ತೆ. ಸೊ ಅದು ಕೂಡ ಇವತ್ತು ಒಂದು ಔಟ್ಸೋರ್ಸ್ ಮಾಡೋ ಮುಖಾಂತರ ಅದನ್ನು ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಯಾರು ಅತ್ಯುತ್ತಮ ಇಲ್ಲಿ ಹೌಸ್ ಕೀಪಿಂಗ್ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಅವರು ಕೆಲಸ ಮಾಡಿದ್ದಾರೆ, ಅವರಿಗೂ ಕೂಡ ಪ್ರೋತ್ಸಾಹ ಮಾಡೋದಕ್ಕೆ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ ಕೂಡ ಮಾಡಿ ಇವತ್ತು ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಒಂದು ಪ್ರೋತ್ಸಾಹ ನೀಡಬೇಕಂತ ಇವೆಲ್ಲ ಕಾರ್ಯಕ್ರಮ ನಮ್ಮದೆಲ್ಲ ಆಡಳಿತ ಮಂಡಳಿ ಅವ್ರ ಜೊತೆಗೆ ಇವತ್ತು ಸ್ವತಂತ್ರ ದಿನಾಚರಣೆ ಆಗಿದೆ. ಇವತ್ತೊಂದು ಕಾರ್ಯರೂಪಕ್ಕೆ ತರಲಿಕ್ಕೆ ಇದೆಲ್ಲ ಮಾಡಿದ್ವಿ. ಮುಂಬರುವ ದಿನಗಳಲ್ಲಿ ನಮ್ಮ ಈ ಟೆನ್ಯೂರಲ್ಲಿ ಬಸವೇಶ್ವರ ಆಸ್ಪತ್ರೆಗೆ ಹಾಗೂ ಸಂಗಮೇಶ್ವರ ಆಸ್ಪತ್ರೆ ಏನಿದೆ, ಇದಕ್ಕೆ ಹೆಲ್ತ್ ಕೇರ್ ಸರ್ವಿಸಸ್ಸಲ್ಲಿ ಭಾಳ ಒಂದು ನಾವು ಇಂಪಾರ್ಟೆನ್ಸನ್ನು ಕೊಟ್ಟು ನಾವು ಇಲ್ಲಿ ಸಾಕಷ್ಟು ಬದಲಾವಣೆ ಮಾಡಬೇಕು ಅಂತ ಉದ್ದೇಶಿಸಿದ್ದೀವಿ. ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಹಿರಿಯ ಸದಸ್ಯರು ಅವರು ತಮ್ಮ ಸ್ವ ಇಚ್ಛೆಯಿಂದ ಇವತ್ತು 200 ಕಿಟ್ ಏನು ಧಾನ್ಯಗಳಿರ್ತವೆ, ಇಲ್ಲಿ ಹೌಸ್ ಕೀಪಿಂಗ್ ಸ್ಟಾಫಿಗೆ ತಮ್ಮ ಕಡೆಯಿಂದ ವಾಲಂಟ್ರಿಲಿ ಆಗಿ ಅದು ವಿತರಣೆ ಮಾಡ್ತೀವಂತ. ಸೊ ಅವರು ಇವತ್ತು ಅದು ಒಂದು 200 ಕಿಟ್ ವಿತರಣೆ ಅವರು ಕೂಡ ಮಾಡಿದ್ದಾರೆ. ಇವತ್ತು ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ಎಲ್ಲ ಆಸ್ಪತ್ರೆಯ ವತಿಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತೇನೆ.